ನಗಾದೇ ಇಲ್ಲ. ಭಗವಂತ ನಗು ಕೊಟ್ಟನಂದ್ರ ನಗುನೇನ ಮನೆಗೆ ಹೋದ್ರು ಸಹ ಗಂಟು ಮುಖ ಹಾಕ್ತಾನೆ, ಹೊರಗೆ ಬಂದ ಸಹ ಗಂಟು ಮುಖ. ನಿಮಗೆ ಹೇಳ್ತೀನಿ, ನಗು ಎಂಬುದು ನಾಯಿಗೆ ಕೊಟ್ಟಿಲ್ಲ, ಆಕಳಿಗೆ ಕೊಟ್ಟಿಲ್ಲ. ನೀವು ಎಮ್ಮೆ ಅಂದಾರ ನಕ್ಕುದ್ ನೋಡಿರಿ ಯಾಕ ಸುಮ್ಮನೆ ಆಗದ್ರಲ್ಲ. ಭಗವಂತ ನಮಗ ನಗು ಕೊಟ್ಟ, ಭಗವಂತ ನಮಗ ಮಾತು ಕೊಟ್ಟ. ಏನ್ ಕೊಟ್ಟನ? ಹಾ, ಭಗವಂತ ನಮಗ ನಗು ಕೊಟ್ಟಾನ, ಭಗವಂತ ನಮಗ ಮಾತು ಕೊಟ್ಟಾನ, ಭಗವಂತ ನಮಗ ಕೈ ಕೊಟ್ಟಾನ. ಈ ಮೂರು ಬೇರೆಯವ್ರಿಗೆ ಕೊಟ್ಟಿಲ್ಲ. ಏನೇನು? ನಗು, ಮಾತು ಮತ್ತ ಕೈ. ಅಯಮ್ಮೇ ಹಸ್ತೋ ಭಗವಾನ್, ಅಯಮ್ಮೇ ಹಸ್ತೋ ವಿಶ್ವ ಭೇಷಜೀಹಿ. ಋಗ್ವೇದ ಹೇಳ್ತದ, ನನ್ನ ಕೈ ಅಂದ್ರೆ ಭಗವಂತನ ಸ್ವರೂಪ ಅಂತ. ಇದರಿಂದ ಪರೋಪಕಾರ ಕೆಲಸ ಮಾಡ್ಬೇಕು, ಇದರಿಂದ ದಾನ ಧರ್ಮಾದಿಗಳನ್ನ ಮಾಡ್ಬೇಕು, ಒಳ್ಳೆಯವರಿಗೆ ಮಾರ್ಗನ ತೋರಿಸ್ಬೇಕು ಅಂತ ಕೈಯಲ್ಲಿ ಶಕ್ತಿ ಇದೆ. ಈ ಇದ್ರ ಉಪಯೋಗ ಯಾವ ಮನುಷ್ಯ ಮಾಡ್ತಾನ? ಏನೇನು? ನಗು. ನೀ ನಗ್ನಗ್ತಾ ಮಾತಾಡ್ದಪ್ಪ ಅಂದ್ರೆ ಅವಳು ಖುಷಿ ಆಗ್ತದ. ನೀ ಗಟ್ಟು ಮುಖ ಹಾಕಿ ಮಾತಾಡ್ದಿ, ಮತ್ತೆ ಹಂಗ ಮುಖ ಮಾಡಿದೆ ಅಂದ್ರ ಏನಪ್ಪಾ ಅಂತ ಅನಿಸ್ತದ. ಮಾತಾಡು, ನುಡಿದರೆ ಮುತ್ತಿನ ಹಾರದಂತೆ ಹೇಳ್ಕೊಂಡ್ ಬಂದಿಲ್ಲ. ಮುಂದೆ ಯಾರು? ನುಡಿದರೆ ಲಿಂಗ ಮೆಚ್ಚಿ ಹೌದ್ ಹೌದ್ ಅನ್ಬೇಕು. ಭಗವಂತ ಜನ ಏನ ಹಂಗು ಅಂತಾರ ಹಿಂಗು ಅಂತಾರ, ಭಗವಂತ ಒಪ್ಬೇಕು. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್, ಅಸತ್ಯಂ ಮಾ ಬ್ರೂಯಾತ್. ವೇದ ಹೇಳ್ತದ, ಸತ್ಯವನ್ನ ಮಾತಾಡು, ಅಸತ್ಯವನ್ನ ಮಾತನಾಡಕ್ ಹೋಗ್ಬೇಡ ಯಾವ ಕಾರಣಕ್ಕೂ ಅಂತ ಅರ್ಥ. ಇರ್ಲಿ, ಒಬ್ಬ ಅಗಸ್ರಾಮ, ನಾ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರ, ನಮ್ಮ ಈ ಜನ್ಮ ಎಷ್ಟು ಸಾರ್ಥಕ ಇದೆ ಅಂತ ಎಷ್ಟೋ ಸಲ ಕೇಳಿದೆವು, ಗುರ್ತಿದೆ, ನಮಗೂ ಗುರ್ತಿದೆ. ಭಗವಂತನ ಮನಸ್ಸು ಕೊಟ್ಟಾನ, ಬುದ್ಧಿ ಕೊಟ್ಟಾನ, ನಗು ಕೊಟ್ಟಾನ, ಮಾತು ಕೊಟ್ಟಾನ, ಒಂದು ವಿಚಾರ ಮಾಡುವ ಬುದ್ಧಿ ಕೊಟ್ಟಾನ. ಈ ಬುದ್ಧಿ ಪಶು ಪಕ್ಷಿ ಕ್ರಿಮಿಕೀಟ ಜೀವ ಜಂತುಗೆ ಪ್ರಾಣಿಗಳಿಗೆ ಇಲ್ಲ, ಅದು ನಮಗ ಕೊಟ್ಟಾನ. ಯಾಕಂದ್ರ ಇದ್ರ ಉಪಯೋಗ ಮಾಡ್ಕೊಂಡು ಮನುಷ್ಯ ನನ್ನನ್ನ ಸೇರ್ಲಿ ಅಂತ. ಎಲ್ಲಿದೆ? ನಾವು ಕೇವಲ ಎದಕ್ಕೆ ಬೆನ್ನ ಹತ್ತಿದೇವಪ್ಪ ಅಂದ್ರ ಕೇವಲ ಹಣಕ್ಕೆ ಬೆನ್ನ ಹತ್ತಿದೇವು. ಹಣನೇ ನಮ್ಮ ಮುಂದ ಪರಮ ದೈವಾಗಿ ಪರಿಗಣಿಸಾಕ ಶುರು ಮಾ- ಹಣ ಬೇಡ ಅಂತ ಅರ್ಥ ಅಲ್ಲ, ಇರ್ಲಿ, ಅದ್ರಾಗ ಮೋಸ ಬೇಡ, ವಂಚನೆ ಬೇಡ, ಅಧರ್ಮ ಬೇಡ. ಅಧರ್ಮ ಮೋಸ ವಂಚನೆಯಿಂದ ಮಾಡಲ್ಪಟ್ಟಂತ ಹಣ ಹತ್ತು ವರ್ಷ ಇರ್ತದಂತ. ಅನ್ಯಾಯೋಪಾರ್ಜಿತಂ ವಿತ್ತಂ ದಶ ವರ್ಷಾಣಿ ತಿಷ್ಠತಿ, ಹತ್ತು ವರ್ಷ ಇರ್ತದಂತ. ಆ ಹಣಕ್ಕ ಹನ್ನೊಂದನೇ ವರ್ಷ ಶುರು ಆಯ್ತಂದ್ರ ಸ ಮೂಲಂಚಿ ವಿನಶ್ಯತಿ, ನನ್ನ ಮೊದಲಿದ್ದುದು ಅದು ಕೂಡೆ ಹೋಗ್ತದಂತ. ಹತ್ತು ವರ್ಷ ಇರ್ಲಿ ಅಂತೀರೇನು?
ಬೇಡ, ನಿನ್ನ ಮೊದಲ ಪ್ರಾಮಾಣಿಕವಾಗಿ ಗಳಿಸಿದ ಹಣನೂ ಕೂಡ ಎಲ್ಲ ಹೋಗ್ತದ. ಅದಕ್ಕ ಶ್ರಮಪಟ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿ. ನಿಮಗೆ ಹೇಳ್ತಾ ಇದ್ದೀನಿ, ಈ ಹಣದಕ್ಕಿಂತಲೂ ಶ್ರೇಷ್ಠವಾದ ಹಣ ಯಾವಾದ್ರಿಂದ? ವಿದ್ಯಾಧನಂ ಸರ್ವಧನ ಪ್ರಧಾನಂ. ವಿದ್ಯಾ ಎಂಬುವ ಹಣ ಎಲ್ಲಾ ಹಣದಲ್ಲಿ ಶ್ರೇಷ್ಠವಾದ ಹಣ ಅಂತ ಸಂಪಾದನೆ ಮಾಡುವಂತಹ ಶಕ್ತಿ ಭಗವಂತ ನಮಗೆ ಕೊಟ್ಟಿದ್ದಾನೆ. ಇರಲಿ, ಅಗಸ್ರಮ ಊರನ ಜನರ ಬಟ್ಟೆ ತಗೊಂಡು ಅವು ಹೊತ್ಕೊಂಡು ಹೋಗಾಕ ಆಗಲ್ಲ ಅಂತ ತಿಳ್ಕೊಂಡು ಬಿಡ್ತೀನಿ. ನನಗೆ ಹಿಂಗೆ ನಿಂತು ಹೆದರಿಕೆ ಆಗ್ತದೆ. ಅದು ಏನ್ ಹೇಳ್ತಾ ಇದ್ರು? ಹಾ, ಅವ ಬಟ್ ಹಾ ಅಗ್ಸ ಬಟ್ಟಿ ಒಯ್ಯಾಕ ವಜ್ಜೆ ಆತಂತೇಳಿ ಕತ್ತಿ ಮೇಲೆ ಇಟ್ಕೊಂಡು ಹೋಗ್ತಿದ್ದ. ಹಿಂಗೆ ದಿವಸ ಅವ ಹೊಳಿಗೆ ಒಯ್ದು ತೊಳ್ಕೊಂಡು ಅವ್ರವ್ರ ಬಟ್ಟಿ ಕುಡ್ತಿದ್ ಮುಂತಾದ ಕಥೆ. ಇವತ್ತೇನಾಯ್ತು ಅಂದ್ರೆ, ಅವ ಕತ್ತಿ ತರಬೇಕಾದ್ರ, ಹೊತ್ಕೊಂಡು ಹೋಗ್ಬೇಕಾದ್ರ ದಾರಿ ಒಳಗ ಒಂದು ರತ್ನದ ಹರಳು ಬಿದ್ದಿತ್ತು, ಕರ್ಮಧರ್ಮ ಸಂಯೋಗಾನುಸಾರವಾಗಿ. ಇವನಿಗೆ ಅದು ರತ್ನ ಗಿತ್ನ ಏನೂ ಗುರುತಿಲ್ಲ. ಆ ರತ್ನದ ಹರಳ ಬಿಸಿಲಿನ ತಾಪಕ್ಕೆ ಹೊಳಿತಾ ಇತ್ತು. ಅದು ತೋಂಡ ತೋಂಡು ಎಷ್ಟು ಚಂದ ಹೊಳಿತದಲ್ಲ ಇದು ಅಂತ ತಿಳ್ಕೊಂಡು ಅದು ದಾರ ಪೋಣಿಸಿ ಕತ್ತಿ ಕೊಳ್ಳ ಕಟ್ದ. ಏನು ಏನು ರತ್ನ ಕತ್ತಿ ಕೊಳ್ಳ ಕಟ್ಟ ಕಟ್ಟಿ ಹಿಂಗ್ ನೋಡ್ದ, ಕತ್ತಿ ಎಷ್ಟು ಚಂದ ಕಾಣ್ತದಲ್ಲ ಅಂತ ಕತ್ತಿ ಹೊಡ್ಕೊಂಡು ಹೊಂಟ. ಅದೇ ಊರು ದಾಟಿತ್ತು, ಊರು ಹೊರಗೆ ಒಬ್ಬ ಪತ್ತಾರನ ಅಂಗಡಿ. ಪತ್ತಾರ ಪತ್ತಾರ ಏನಂತಾರ? ಅಗಸಲ್ಯ. ಹಾ, ಪತ್ತಾರನ ಅಂಗಡಿ. ಅವ ಬಂಗಾರ ಕೆಲಸ ಮಾಡ್ತಿದ್ದ. ಮಾಡ್ತಾ ಮಾಡ್ತಾ ಹಿಂಗ್ ಸಹಜ ನೋಡ್ದ, ಆ ರತ್ನ ಫಳ ಫಳ ಹೊಳಿತಿತ್ತು. ಮತ್ತ ತನ್ನ ಕೆಲಸ ಬಿಟ್ಟು ಓಡ್ಕೋತ ಬಂದ. ಏನಪ್ಪಾ ಆರಾಮಿದ್ರಪ್ಪ, ಆ, ಬಟ್ಟೆ ಗಿಟ್ಟಿ ಹೆಂಗ್ ತೊಳಿ, ಮಕ್ಕಳು ಮರಿ ಎಂದೂ ಕೇಳಿದ್ದಿಲ್ಲ, ಇವತ್ತು ಕೇಳ್ತಾನೆ ಯಾಕ್ರಿ? ಎಂದೂ ಕೇಳ ದಿವಸ ಹೋಗ್ತಾರೆ, ಎಂದೂ ಕೇಳಿಲ್ಲ, ಇವತ್ತು ಬಂದು ಆರಾಮಿದ್ದಿ, ಹೆಂಡತಿಯಾಗಳ ಮಕ್ಳು ಹೆಂಗ್ ಓದ್ತಾವ, ಏತು ಏನು ಯೋಗಕ್ಷೇಮನ್ನ ಕೇಳ್ತಾರ. ಆದ್ರ ಒಳಗೇನ್ ಕುಂತದ? ಅವ ಅಂದ, ಇದೇನ್ ಕಟ್ಟಿದಿಲ್ಲ ಅಂದ. ಏ ಅಲ್ಲಿ ಬಿದ್ದಿತ್ತು ಕಟ್ಟದಪ್ಪ, ಭಾಳ ಚಂದ ಕಾಣ್ತದ, ಐದ್ನೂರು ರೂಪಾಯಿ ಕೊಡು, ನಾ ದುಡ್ಡು ಕೊಡ್ತೀನಿ ಅಂದ. ಅವಾಗ ಅಗಸ್ರವಣ ಅನಿಸ್ತು, ಇದು ಐದ್ನೂರು ರೂಪಾಯಿ ಬೆಲೆ ಬಾಳ್ತದೇನು? ಅವ ಅಗಸ್ರವ ಅಂದ, ಇಲ್ಲ ಐದ್ನೂರು ಬೇಡ, ಒಂದ್ ಸಾವಿರ ರೂಪಾಯಿ ಕೊಡು ತಗೋ. ಏನೇನು ಸಾವಿರ ರೂಪಾಯಿ ಅದಕ್ಕೆ ಅದಕ್ಕೂ ನಾವು ಅಂದ. ಯಾರು? ಹಾ, ನೀವು ಲಕ್ಷ ಕೊಡ್ಬೇಕು, ಮತ್ತೆ ನನಗೆ ಕನ್ಫ್ಯೂಸ್ ಮಾಡ್ತೀರಿ ಮತ್ತೆ. ಹಾ, ಪತ್ತಾರ್ದವ ಅಂದ, ಏ ಅದಕ್ಕೆ ಯಾಕೆ ಸಾವಿರ ರೂಪಾಯಿ, ಐದ್ನೂರು ರೂಪಾಯಿ ಕೊಡು ಅಂತಂದ. ಅವ ಮತ್ತೆ ಕೇಳಿದ, ಅಪ್ಪ ಸಾವಿರ ರೂಪಾಯಿ ಕೊಡಪ್ಪ, ನನಗೂ ಕಷ್ಟ ಇದೆ, ಒಂದ್ ಸಾವಿರ ರೂಪಾಯಿ ಕೊಡು ಅಂತಂದ. ಏ ಕೊಡಲ್ಲಪ್ಪ, ಐದ್ನೂರು ರೂಪಾಯಿ ಬೇಕಾದ್ರೆ ಕೊಡು ಅಂತಂದ. ಅಗಸ್ತ್ರವನಿಗೆ ಅನಿಸ್ತು, ಇದು ಮುಂದೆ ಹೋಗಿ ಕೇಳಿದ್ರೆ ಬೆಲೆ ಏನಾರೇ ಗುರುತಾಗ್ತದೆ ನೋಡಾನಿ ಅಂತ. ಅವ ಅದು ಕೊಳ್ಳಂದ್ ಬಿಚ್ಚಿ ಕೈ ಹಿಡ್ಕೊಂಡು ಮುಂದೆ ಹೋದ, ಪ್ಯಾಟ್ಯಾಗ ತಿರುಗಿಸಿದ.
ಅಲ್ಲಿ ಮುತ್ತು ರತ್ನದ ಅಂಗಡಿ ಇತ್ತು. ಅಲ್ಲಿ ಒಯ್ದು ತೋರಿಸಿದ, ಇದಕ್ಕೆ ಬೆಲೆ ಎಷ್ಟು, ಇದನ್ನ ಮಾರಾಕ್ ಬಂದೀನಿ ಅಂತಂದ. ಅವರಂದ್ರು, ನಿನಗ ನೋಡಪ್ಪ ನಮ್ಮ ಹತ್ರ ಅಷ್ಟು ದುಡ್ಡು ಕೊಡಾಕ ದುಡ್ಡಿಲ್ಲ, ಒಂದ ಐವತ್ತು ಲಕ್ಷ ರೂಪಾಯಿ ನಿನಗೆ ಕೊಡ್ತೇವು ಅಂತಂದ್ರು. ಇದು ಬೆಲೆ ಇನ್ನೂ ಭಾಳ ಇದೆ, ನಾವು ಎಷ್ಟು ಕೊಡ್ತೇವು? ಐವತ್ತು ಲಕ್ಷ. ಅಗಸ್ರಾವ್ ಅಂದ, ಛೇ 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 ಛೇ, ಅಷ್ಟು ಬೆಲೆ ಇದಕ್ಕ, ಮತ್ತ ಮುಂದೆ ಹೋದ್ರೆ ಬೇಡ, ಇಷ್ಟ ದೊರಕಿದ್ರೆ ಮತ್ತಿಷ್ಟ ಬೇಕೆಂಬ ಆಸೆ, ಅಷ್ಟ ದೊರಕಿದ್ರೆ ಮತ್ತದರಷ್ಟ ಆಸೆ, ಕಷ್ಟ ಬೇಡೆಂಬ ಆಸೆ, ಕಡುಸುಕನ ಕಾಂಬ ಆಸೆ, ನಷ್ಟ ಜೀವನದ ಆಸೆ. ಈ ಆಸೆ ನಮಗೆ ನಾಶ ಮಾಡ್ತದ, ಇದರಾಗೆ ತೃಪ್ತಿ ಹೊಂದೋಣ ಅಂತ ಐವತ್ತು ಲಕ್ಷ ರೂಪಾಯಿ ಟಾವೆಲ್ದಾಗ ಕಟ್ಕೊಂಡು ಕತ್ತಿ ಹೊಡ್ಸ್ಕೊಂಡು ಮನೆ ಕಡೆ ಹೊಂಟ, ದುಡ್ಡಿಟ್ಟು ಬರಾನಂತ. ಇವ ಪತ್ತಾರ ಮೊದಲಿದ್ದಲ್ಲ, ಅವ ಕಾಯ್ತಾ ಇದ್ದ, ನನಗೆ ಕೊಡ್ತಾನ, ಬಂದೇ ಬರ್ತಾನಂತ. ನೋಡ್ದ, ಕತ್ತಿ ಕೊಳ್ಳಾಗ ಇರ್ಲಿಲ್ಲ ಅದು. ಏನು ಆ ರತ್ನ ಕತ್ತಿ ಕೊಳ್ಳಾಗ ಇರ್ಲಿಲ್ಲ. ಅವನಿಗೆ ಗಾಬರಿ ಆಯ್ತು. ಏನೋ ಮತ್ತ ಏನ್ ಮಾಡಿದೆ ಅಂದ. ಏ ಮಾರಿಬಿಟ್ಟಪ್ಪ ಅಂತಂದ. ಅಲ್ಲ ನೀನು ಎಷ್ಟಕ್ಕೆ ಮಾರಿದ್ಯೋ ಅಂತಂದ. ನೋಡಿದು ಐವತ್ತು ಲಕ್ಷ ರೂಪಾಯಿಗೆ ಮಾರಿದೀನಿ ಅಂತ ಹೇಳಿದ. ಅಗಸ್ರಾಮ್ ಹೇಳಿದ ಎಷ್ಟಂತ? ಐವತ್ತು ಲಕ್ಷಕ್ಕೆ ಮಾರಿನಿ ಅಂತ ಹೇಳಿದ. ಏ ಏನ್ ಮೂರ್ಖಿದ್ಯೋ ನೀನು ಪತ್ತಾರ ಅಂತಾನ. ಏನಂತ? ಏ ಏನ್ ಮೂರ್ಖಿದ್ಯೋ ನೀನು, ಇದು ಕೋಟಿಗಟ್ಟಲೆ ಬೆಲೆ ಬಾಳ್ತದೋ, ನೀ ಐವತ್ತಕ್ಕೆ ಕೊಟ್ಟು ಬಂದ್ಯಲ್ಲ ಅಂತ ಅಗಸ್ರವನಿಗೆ ಬೈದ. ಮುಂದೆ ಕೇಳಿ, ಅಗಸ್ರಾವ್ ಅಂತಾನ, ಪತ್ತರದ ಏನಂದ, ನೀ ಮೂರ್ಖಿದಿ, ಇದು ಕೋಟಿ ರೂಪಾಯಿ ಬೆಲೆ ಬಾಳೋದು, ಎಷ್ಟಕ್ಕೆ ಕೊಟ್ಟು ಬಂದಿ ನೀನು? ಕೇವಲ ಐವತ್ತು ಲಕ್ಷಕ್ಕೆ ಕೊಟ್ಟು ಬಂದ್ಯಲ್ಲ ಅಂತಂತಾನ. ಅವಾಗ ಅಗಸ್ರಾವ್ ಹೇಳ್ತಾನ, ಹೌದಪ್ಪ ನಾ ಮೂರ್ಖ, ನೀನು ಮಹಾಮೂರ್ಖ ಅಂತ ಹೇಳ್ತಾನ. ಈಗ ನೀವು ಹೇಳ್ರಿ, ಅಗಸ್ರಾವ ಅವನಿಗೆ ಮಹಾಮೂರ್ಖ ಯಾಕಂದ? ಆ ಅಗಸ್ರಾವ ನಾ ಮೂರ್ಖಪ್ಪ ಸರಿ, ನೀ ಮಹಾಮೂರ್ಖ ಅಂದ. ಮಹಾಮೂರ್ಖ ಯಾಕಂದ? ಹಾ, ಯಾರೋ ಹೇಳ್ತದ ಕೇಳಿ, ಇದರ ಬೆಲೆ ಎಷ್ಟಂತ ಗುರುತಿದ್ರೂ ಕೂಡ, ಅರ್ಥ ಆಗ್ತದ? ಇದರ ಬೆಲೆ ಎಷ್ಟಿದೆ ಅಂತ ಗುರುತಿದ್ರೂ ಕೂಡ ನೀ ಸಾವಿರ ರೂಪಾಯಿ ಕೊಡು ಅಂದ್ರೂ ಕೊಟ್ಟಿಲ್ಲ, ನೀ ಯಾರು? ಅವ ಮಹಾಮೂರ್ಖ ಅಲ್ಲ. ಆ, ಅರ್ಥ ಆಗ್ತದ? ನಮ್ಮಿಂದ ಜನ್ಮ ಇಷ್ಟು ಶ್ರೇಷ್ಠ ಇದೆ. ಯಾರ ಜನ್ಮ? ಮನುಷ್ಯ ಅನ್ಬಾರ್ದು, ನಮ್ಮದನ್ಬೇಕು. ಮತ್ತೆ ಮನುಷ್ಯ ಅವ ಎಲ್ಲಿದನಪ್ಪ ಅಂತಂದ್ರವ. ನಮ್ಮ ಜನ್ಮ ಇಷ್ಟು ಶ್ರೇಷ್ಠ ಇದೆ, ಇದರ ಬೆಲೆ ಏನೆಂಬುದನ್ನು ಗುರುತಿದ್ರೂ ಕೂಡ, ಅರ್ಥ ಆಗ್ತದ?
ಇದರ ಬೆಲೆ ಏನೆಂಬುದನ್ನು ಗುರುತಿದ್ರೂ ಕೂಡ ಒಂದಿಲ್ಲ ಒಂದು ದಿವಸ ನಾವು ಈ ಶರೀರ ಬಿಟ್ಟು ಹೋಗೋರಿದೆ ಅಂತ ಗುರುತಿದ್ರೂ ಕೂಡ ನೀನು ಲೌಕಿಕ ವಿದ್ಯೆ ಜೊತೆಗೆ ಪಾರಮಾರ್ಥದ ಉತ್ಕೃಷ್ಟವಾದ ಸಂಸ್ಕಾರಗಳು, ವಚನ ಸಾಹಿತ್ಯದಲ್ಲಿ ಒಳಹೊಕ್ಕು ನಾನೊಬ್ಬ ಉತ್ತಮ ಶರಣನಾಗಿ ಶರೀರ ಬಿಡ್ತಾ ಇಲ್ಲಲ್ಲ, ನೀನು ಮೂರ್ಖ ಅಲ್ಲ. ನೀ ಯಾರು? ಆ, ನಿನ್ನ ಇರುವಿಕೆ ಗುರುತಿದ್ರೂ ಕೂಡ ನೀನು ಆಚರಣೆ ಮಾಡುವುದಿಲ್ಲಲ್ಲ, ನೀನೊಬ್ಬ ಮಹಾಮೂರ್ಖ ಎಂಬ ಮಾತನ್ನ ಶರಣ ಸಾಹಿತ್ಯದಲ್ಲಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ಇರಲಿ, ಸರ್ವಾಂಗ ಸುಂದರವಾದ ಕಾರ್ಯಕ್ರಮ, ಸಮಯ ಬಹಳಷ್ಟು ವಿಶೇಷವಾಗಿದೆ. ಇನ್ನು ಪೂಜ್ಯರ ಆಶೀರ್ವಚನ ಕೂಡ ಇದೆ. ತಾವೆಲ್ಲರೂ ಈ ಅಧ್ಯಾತ್ಮ ಮಾರ್ಗದಲ್ಲಿ ಅಗ್ರಸರಾಗಿ ಪ್ರತಿ ತಿಂಗಳ ಹುಣ್ಣಿಮೆಗೋ ಅಮಾವಾಸ್ಯೆಗೋ ಒಂದು ದಿವಸ ಕಾರ್ಯಕ್ರಮ ಇಟ್ಟುಕೊಂಡು ಅನೇಕ ಸಾಹಿತಿಗಳು, ಅನೇಕ ವಿಚಾರವಾದಿಗಳ ಕರೆಸಿ ಇದೆಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ರೆ ನಮ್ಮ ಧರ್ಮದ ಬಗ್ಗೆ, ನಮ್ಮ ಕುಲದ ಬಗ್ಗೆ ಇನ್ನಷ್ಟು ಹೆಕ್ಕಳಾಗಿ ತಿಳ್ಕೊಳ್ಳೋಕೆ ಸಾಧ್ಯ ಆಗ್ತಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತಿಗೆ ವಿರಾಮ್. ಓಂ ಶಾಂತಿ ಶಾಂತಿ ಶಾಂತಿ.